ಕಾಲ್ತುಳಿತದಲ್ಲಿ ಒಂಬತ್ತು ಜನ ಮೃತಪಟ್ಟಿದ್ದರು. ಇದೀಗ ಹತ್ತು ಜನ ಅಂತ ಹೇಳಲಾಗ್ತಾ ಇದೆ. ಹತ್ತು ಜನ, ಒಂದು ಸಂಖ್ಯೆ, ಸಾವಿನ ಸಂಖ್ಯೆ ಜಾಸ್ತಿ ಆಗಿದೆ. ಕಾಶಿ ಬುಗ್ಗ ದೇವಸ್ಥಾನದಲ್ಲಿ ನಡೆದಿರುವಂಥ ಘಟನೆ ಬೆಳಿಗ್ಗೆ ಹನ್ನೊಂದು ಮೂವತ್ತರ ವೇಳೆಗೆ ಈ ದುರಂತ ಸಂಭವಿಸಿದೆ. ಮುಗಿಲು ಮುಟ್ತಾ ಇದೆ ಕುಟುಂಬಸ್ಥರ ಆಕ್ರಂದನ. ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಏರಿಕೆ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇಪ್ಪತ್ತು ಸಾವಿರ ಭಕ್ತರು ಬಂದಿದ್ರು ಎಂಬ ಮಾಹಿತಿ ಇದೆ. ಇಪ್ಪತ್ತು ಸಾವಿರ ಭಕ್ತರು ಬಂದಿದ್ರು ಎಂಬ ಮಾಹಿತಿ ಇದೆ. ಬಟ್ ಅದಕ್ಕೆ ಪೂರಕ ವ್ಯವಸ್ಥೆ ಅಲ್ಲಿತ್ತ ಇರಲಿಲ್ವಾ ನೋಡಬೇಕಾಗತ್ತೆ. ನೋಡಿ, ಅಷ್ಟು ಜನ ಬರ್ತಾರೆ ಅಂತ ಹೇಳಿದ್ರೆ ಇನ್ನು ಸರ್ಕಾರವನ್ನು ಯಾವಾಗಲೂ ಕೂಡ ದೂರಕ್ಕಾಗೋದಿಲ್ಲ, ಪೊಲೀಸರನ್ನು ಯಾವಾಗಲೂ ಕೂಡ ದೂರಕ್ಕಾಗೋದಿಲ್ಲ. ತಮಗೆ ಅಸಾಧ್ಯವಾದದನ್ನು ಸಾಧ್ಯ ಮಾಡಲಿಕ್ಕೆ ಸಾಹಸವನ್ನು ಕೂಡ ಮಾಡಬಾರ್ದು. ಕೆಲವೊಂದು ಬಾರಿ ನಮ್ಮ ಸುರಕ್ಷತೆ, ನಮ್ಮ ಪ್ರಾಣದ ಹಂಗು ತೊರೆದು ದರ್ಶನವನ್ನು ಮಾಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವು ಬಾರಿ ಪ್ರಾಣ ಇದ್ದರೆ ನಾಳೆಯೂ ದರ್ಶನ ಮಾಡಬಹುದು, ನಾಡಿದ್ದು ದರ್ಶನ ಮಾಡಬಹುದು, ಇನ್ನು ಹತ್ತು ವರ್ಷ ನೂರು ವರ್ಷ ಕೂಡ ದರ್ಶನ ಮಾಡಬಹುದು. ಪ್ರಾಣದ ಹಂಗನ್ನೇ ತೊರೆದು ದರ್ಶನವನ್ನು ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ಅತಿರೇಕದ ಭಕ್ತಿ ಅಂತ ಅನಿಸ್ಕೊಳ್ಳುತ್ತೆ. ಭಕ್ತಿ ಅಂತ ಅನಿಸ್ಕೊಳ್ಳೋದಿಲ್ಲ, ಅದು ಪರಾಕಾಷ್ಠೆ ಅನ್ನಿಸ್ಕೊಳ್ಳಬಹುದು ಅಥವಾ ಅತಿರೇಕದ ಭಕ್ತಿ ಅಂತ ಅನ್ನಿಸ್ಕೊಳ್ಳಬಹುದು. ಕೆಲವು ಬಾರಿ ದೇವಸ್ಥಾನಕ್ಕೆ ಅನೇಕ ಜನ ನೋಡಿ, ಹಾಸನಾಂಬೆಗೆ ಹೋಗಬೇಕು ಅಂದ್ರೆ ಅನೇಕ ಜನ ಹೆದರ್ತಾರೆ, ಅಲ್ಲಿ ಆಗೋದಿಲ್ಲ, ಕ್ಯೂವಲ್ಲಿ ಗಂಟೆಗಟ್ಟಲೆ ನಿಂತ್ಕೊಳ್ಳೋಕೆ ಆಗೋದಿಲ್ಲ, ಐದಾರು ಗಂಟೆ ಅಥವಾ ಒಂದು ಒಂದೊಂದು ದಿನ ನಿಂತ್ಕೋಬೇಕಾಗದು ಆಗೋದಿಲ್ಲ. ವಯಸ್ಸಾಗಿದ್ದಂಥವ್ರು ಇರ್ತಾರೆ, ಮಹಿಳೆಯರಿರ್ತಾರೆ, ಮಕ್ಕಳಿರ್ತಾರೆ, ಆಗೋದಿಲ್ಲ. ಅದಕ್ಕೆ ಕೆಲವರು ಬರ್ತಾರೆ, ಗರ್ಭಗುಡಿಗೆ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ ಅಂದ್ರೂ ಪರವಾಗಿಲ್ಲ, ದೇವಸ್ಥಾನದ ಮುಂಭಾಗದಲ್ಲಿ ಬಂದು ಕೈ ಮುಗಿದು ಹೋಗ್ತಾರೆ, ಅವರ ಭಕ್ತಿ ಭಾವ ಸಮರ್ಪಣೆಯನ್ನು ಮಾಡ್ತಾರೆ. ದೇವಿಗೆ ಒಂದು ದರ್ಶನ ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗಿದ್ದಿಲ್ಲ ಅಂತ ಹೇಳಿದ್ರು ಕೂಡ ಅವರ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ವಿಧಾನ ಬೇರೆ ಆಗಿರುತ್ತೆ. ನೋಡಿ, ಶ್ರೀ srikakulam ನಲ್ಲಿ ಒಂದು ವಿಶೇಷ ಪೂಜೆ ನಡೆಯುತ್ತೆ ಅನ್ನುವ ಮಾಹಿತಿ ಅಲ್ಲಿನ ಜನರಿಗಿತ್ತಂತೆ. ಒಂದು ವಿಶೇ ವಿಶೇಷ ಪೂಜೆ ನಡೆಯುತ್ತೆ ಏಕಾದಶಿಯ ದಿನ ಅಂತ ಹೇಳಿ. ಹೀಗೆ ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳ್ತಾರಲ್ಲ, ಹಾಗೆ ಜನರಿಂದ ಜನಗೆ ಜನರಿಗೆ ಬಾಯಿಂದ ಬಾಯಿಗೆ ಹೀಗೆ ಹರಡ್ತಾ ಹೋದಂಥ ಸುದ್ದಿ ಇಪ್ಪತ್ತು ಸಾವಿರ ಜನರನ್ನು ಸೇರಿಸಿದೆ. ಇಪ್ಪತ್ತು ಸಾವಿರ ಜನ ಏಕಾಏಕಿಯಾಗಿ ಯಾವುದೇ ಸಿದ್ಧತೆಗಳಿಲ್ಲದೆ ಸೇರಿಬಿಟ್ರೆ ಏನಾಗಬಹುದು ಅನ್ನೋದಕ್ಕೆ ಇದೊಂದು ನಿದರ್ಶನದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗ ನಾನು ಸರ್ಕಾರವನ್ನು ದೂರ್ತೇನೆ ಅಥವಾ ಆಡಳಿತ ಪಕ್ಷವನ್ನು ದೂರ್ತೇನೆ, ಹೌದು ಅವರ ಜವಾಬ್ದಾರಿ ಇದೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ಸ ಆಡಳಿತ ಪಕ್ಷವಾಗಿ, ಒಂದು ಆಳುವ ಸರ್ಕಾರವಾಗಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೂ ಸಾಧ್ಯವಿಲ್ಲ. ಆದರೆ ನಮ್ಮ ನಮ್ಮ ರಕ್ಷಣೆ ನಮ್ಮ ಕೈಯಲ್ಲಿದೆ ಅನ್ನೋದನ್ನು ಕೂಡ ನಾವು ಮರಿಬಾರ್ದು ಅನ್ನೋದಷ್ಟೇ ವಿಚಾರ ಇಲ್ಲಿ. ನಮ್ಮ ನಮ್ಮ ರಕ್ಷಣೆ ಕೆಲವರಿಗೆ ಏಕಾದಶಿ ದಿನವೇ ಇಂಥ ಸಮಯಕ್ಕೆ ಇಂಥ ವೇಳೆಗೆ ಇಷ್ಟು ಜನ ಏಕ ತೆಗೆ ನಾನು ದರ್ಶನವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ ಅದು ಸಾಧ್ಯವಾಗಲಿಲ್ಲ. ಸರತಿ ಸಾಲಿನಲ್ಲಿದ್ದಂಥ ಮಹಿಳೆಯರ ನಡುವೆ ಜಗಳ ಆಗಿದೆಯಂತೆ ನೋಡಿ. ಇನ್ನೊಂದು ಜಗಳದ ಬೆನ್ನಲ್ಲೇ ನೂಕಾಟ ತಳ್ಳಾಟ ಶುರುವಾಗಿದೆ. ಈ ವೇಳೆ ಕಾಲ್ತುಳಿತ ಸಂಭವಿಸಿರುವ ಸಾಧ್ಯತೆ ಇದೆ. ಸರತಿ ಸಾಲಿನಲ್ಲಿ ಹೋಗುತ್ತಿರುವಾಗ ಹೌದು, ನಾವು ನೋಡ್ತೀವಿ, ಜಸ್ಟ್ ನೀರು ತುಂ ತುಂಬಿಕೊಳ್ಳಿಕ್ಕೆ ಬಂದಂಥ ಜನ ಬಿಂದಿಗೆ ಹಿಡ್ಕೊಂಡು ಜಗಳ ಆಡುವಂಥ ಹೆಣ್ಣುಮಕ್ಕಳನ್ನು ಅದೆಷ್ಟು ಬಾರಿ ನೋಡ್ತೀವೋ ಗೊತ್ತಿಲ್ಲ. ಇಲ್ಲಿಯೂ ಕೂಡ ಒಂದು ಸರತಿ ಸಾಲಿ ಸಾಲಿನಲ್ಲಿ ನಿಂತಿದ್ದಂಥ ಜನ ಜಗಳ ಸ್ಟಾರ್ಟ್ ಆದ ತಕ್ಷಣ ಏನಾಗುತ್ತೆ, ಗಲಿಬಿಲಿ ಆಗತ್ತೆ, ತಳ್ಳಾಟ ಆಗತ್ತೆ, ನೂಕಾಟ ಆಗತ್ತೆ. ಆ ತಳ್ಳಾಟ ನೂಕಾಟವನ್ನು ಯಾರಾದರೂ ನಿರೀಕ್ಷೆ ಮಾಡಿರ್ತಾರ? ಒಂದು ವೇಳೆ ಸರಾಗವಾಗಿ ದರ್ಶನ ಸಾಗ್ತಾ ಇತ್ತು ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರ ಅಲ್ಲ, ಇನ್ನೂ ಹತ್ತು ಸಾವಿರ ಜನ ಬಂದರೂ ಕೂಡ ಸಮಾಧಾನದಿಂದ ಶಾಂತಿಯಿಂದ ಭಕ್ತರು ಜಗಳ ಮಾಡಿಕೊಳ್ಳದೆ ಸಮಾಧಾನ ದರ್ಶನವನ್ನು ಮಾಡಿಕೊಂಡಿದ್ರೆ ಇಂಥದ್ದೊಂದು ಘಟನೆ ನಡಿಲಿಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ ಅಂತ ಹೇಳಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ಗುಂಪು ಮತ್ತೊಂದು ಗುಂಪಿನ ಮಧ್ಯೆ ಜಗಳ ಆದಾಗ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋದಾಗ, ನೂಕಾಟ ಮಾಡಿದಾಗ, ಒಂದು ಗುಂಪು ಮತ್ತೊಂದು ಗುಂಪಿನ ಮೇಲೆ ಎರಗಿದಾಗ ಸಹಜವಾಗಿ ಅಲ್ಲಿ ನೂಕಾಟ ತಳ್ಳಾಟ ಆಗುತ್ತೆ. ಆ ನೂಕಾಟ ತಳ್ಳಾಟದ ಸಂದರ್ಭದಲ್ಲಿ ಯಾರು ಕೆಳಗೆ ಬೀಳ್ತಾರೋ, ಯಾರು ಮೇಲ್ ಬೀಳ್ತಾರೋ, ಯಾರು ಎದ್ದೇಳ್ತಾರೋ, ಯಾರಿಗೇನಾಗುತ್ತೋ, ಉಸಿರಾಟದ ಸಮಸ್ಯೆ ಏನೋ, ಯಾರಿಗೆ ಯಾವ ಕಾಯಿಲೆ ಇದೆಯೋ, ಹೀಗೆ ಅನೇಕ ಜನ ಉಸಿರಾಟದ ಸಮಸ್ಯೆಯಿಂದಲೇ ಪ್ರಾಣ ಬಿಡುವಂಥ ಅವಶ್ಯಕತೆ ಅಥವಾ ಒಂದು ರೀತಿಯ ಅನಿವಾರ್ಯತೆ ಇರುತ್ತೆ. ಉಸಿರಾಟದ ಸಮಸ್ಯೆಯಿಂದಲೇ ಪ್ರಾಣವನ್ನು ಕಳೆದುಕೊಳ್ಳುವಂಥ ಸನ್ನಿವೇಶಗಳೇ ಅನೇಕ ಬಾರಿ ಇರುತ್ತೆ. ಬಟ್ ಇಲ್ಲಿ ಹೇಗೆ ಅನ್ನೋದೇ ಸರ್ಕಾರಕ್ಕೂ ಅಲ್ಲಿನ ಜನರಿಗೂ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇಂಥದ್ದೊಂದು ಸಾವು ಹೇಗೆ ಸಂಭವಿಸ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಈಗ ಹತ್ತು ಜನ ಮೃತಪಟ್ಟಿದ್ದಾರೆ, ಅನೇಕರು ಗಾಯಗೊಂಡಿದ್ದಾರೆ. ಅನೇಕ ಕಡೆಗಳಲ್ಲಿ ಅವರಿಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಉನ್ನತ ಮಟ್ಟದ ಚಿಕಿತ್ಸೆಯನ್ನು ಕೊಡ್ತೀನಿ ಅಂತ ಹೇಳಿ ಅಲ್ಲಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಭರವಸೆ ಕೊಟ್ಟಿದ್ದಾರೆ. ತತ್ಕ್ಷಣ ಅಧಿಕಾರಿಗಳನ್ನು ಕಳಿಸಿ ತತ್ಕ್ಷಣ ಅವರಿಗೆ ಕಾಪಾಡಲಿಕ್ಕೆ ಏನೆಲ್ಲ ಸಾಧ್ಯತೆಗಳಿದಾವೋ ಆ ಸಾಧ್ಯತೆಗಳನ್ನು ಸರ್ಕಾರ ಪ್ರಯತ್ನಿಸ್ತಾ ಇದೆ. ಅದರ ಮೂಲಕ ಸಾವು ನೋವಿನ ಪ್ರಮಾಣವನ್ನು ತಗ್ಗಿಸಬೇಕು ಅಂತ ಹೇಳಿ ಒಂದು ನಿರಂತರ ಪ್ರಯತ್ನ ಸಾಗ್ತಾ ಇದೆ.
ఏ ఏ, జారిపోతావు.
ఇక్కడ ఈ నిమిషంలో ఇక్కడ మీరు పట్టుకెళ్ళి చూడవచ్చు. అక్కడ ఐదు ఉన్నాయి, ఇక్కడ రెండు ఉన్నాయి. ఏదైనా మీరు రెండు ఉంటుంది.